ನಮಸ್ತೆ ಎಲ್ರಿಗೂ, welcome to my YouTube channel Poorna kannadativlogs. ನಾನು ಲಾಸ್ಟ್ ಎರಡು ವಿಡಿಯೋದಲ್ಲಿ ಮೀನು ಸರಿ ಮಾಡೋದು ಹಾಗೆ ಹಿಳ್ಳಿಕಾಯಿ ಕೂಡ ಕುಯ್ಯೋದು ಒಂದು ಎರಡು ವಿಡಿಯೋ ಮಾಡಿದ್ದೆ. ಸೊ ಆ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾವು ಆಲ್ರೆಡಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀವಿ. ಆ ಮಸಾಲೆಗೆ ಏನೇನು ಬೇಕು ಅಂತಂದರೆ ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿನ ಪುಡಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹುಳಿ ಅಂದರೆ ಹಿಳ್ಳಿ ಹುಳಿ ಇದಿದ್ವಲ್ಲ ಅದು. ಆ ಮಸಾಲೆನೆಲ್ಲ ಒಂದು ಪಾತ್ರೆಗೆ ಹಾಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹರಳುಪ್ಪನ್ನ ಹಾಕೊಬೇಕು. ಆಮೇಲೆ ಚೆನ್ನಾಗಿ ವಾಶ್ ಮಾಡಿರೋಂತಹ ಮೀನು, ಈ ಮೀನು ಕಾಟ್ಲೆ ಮೀನು ಅಂತ ಹೇಳಿದ್ನಲ್ಲ, ಸೊ ಕಾಟ್ಲೆ ಮೀನು ಇದನ್ನ ಆ ಮಸಾಲೆಗೆ ಹಾಕೊಳ್ತಿದ್ದೀವಿ. ಏನಕ್ಕೆ ಅಂತಂದ್ರೆ ಅಂದ್ರೆ ಜಾರಲ್ಲಿರೋ ಫುಲ್ ಮಸಾಲೆ ಎಲ್ಲ ತೊಳೆದು ಇದಕ್ಕೆ ಹಾಕೊಂಡಿದ್ದೀವಿ. ಈ ಮೀನನ್ನ ಏನಕ್ಕೆ ಹಾಕೊಂಡಿರೋ ಅಂದ್ರೆ ಚೆನ್ನಾಗಿ ಖಾರ ಹಿಡೀಲಿ ಅಂತ ಹೇಳ್ಬಿಟ್ಟು. ಆ ನಮ್ಮಮ್ಮ ಇದನ್ನ ಮಧ್ಯಾಹ್ನನೇ ಈ ತರ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ, ಸಂಜೆಗೆ ಸಾಂಬಾರ್ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಚೆನ್ನಾಗಿ ಆ ಉಪ್ಪು ಖಾರ ಹುಳಿ ಏನಿದೆ ಅದು ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ಇಲ್ಲಿ ಆ ಏನ್ ಕಲ್ಸಿಟ್ಟಿದೀವಲ್ಲ ಮೀನ್ ಮೀನ್ನ ಖಾರ ಜೊತೆ, ಆ ಖಾರಕ್ಕೆ ಹಸಿ ಈರುಳ್ಳಿನ ಹಾಕ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಏನ್ ಮಾಡೋರಂದ್ರೆ ಹೀಗೆ ಜಸ್ಟ್ ಈ ತರ ಖಾರನ ಖಾರಕ್ಕೆ ಮೀನ್ನ ಹಾಕ್ಬಿಟ್ಟು ಕಲಸ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಡೈರೆಕ್ಟ್ ಆಗಿ ಒಲೆ ಮೇಲೆ ಇಟ್ಬಿಟ್ಟು ಅಂದ್ರೆ ಇಟ್ಬಿಟ್ಟು ಕುದಿಸಿದ್ರೆ ಮುಗೀತು, ಇಷ್ಟನೇ ಮೀನ್ ಸಾರು ರೆಡಿ ಆಗ್ತಾ ಇತ್ತು. ಆದ್ರೆ ಇವಾಗ ನಾವು ಒಂದ್ ಸ್ವಲ್ಪ ಒಗ್ಗರಣೆ ಕೊಡೋಣ ಇದಕ್ಕೆ. ಹಸಿ ಈರುಳ್ಳಿ ಅಂದ್ರೆ ಅರ್ಧ ಈರುಳ್ಳಿ ಸಾಕು. ಈಗ ನೋಡಿ ಈ ತರ ರೆಡಿ ಆಗಿದೆ. ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೋಬೇಕು. ಒಂದ್ ತಪ್ಪಲಿಗೆ ಒಂದ್ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿತಾ ಇರ್ಬೇಕಾದ್ರೆ ಒಂದ್ ದಪ್ಪ ದಪ್ಪಾಗಿ ಈರುಳ್ಳಿ, ಒಂದು ಒಂದ್ ಚಿಕ್ಕ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಆದ್ರೂ ಓಕೆ, ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ನಂತರ ನಾವೇನು ಉಪ್ಪು ಖಾರ ಹುಳಿ ಹಿಡೀಲಿ, ಖಾರ ಹಿಡೀಲಿ ಅಂತ ಹೇಳ್ಬಿಟ್ಟು ಮೀನ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಆ ಒಂದು ಮಸ್ ಇದನ್ನ ಒಗ್ಗರಣೆ ಹಾಕೊಬೇಕು. ಫುಲ್ ಮೀನು ಏನಿದೆ ಅದನ್ನೆಲ್ಲನೂ ಒಗ್ಗರಣೆ ಹಾಕೊಂಡು ಮತ್ತೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಒಂದ್ ಸ್ವಲ್ಪ ಗಟ್ಟಿ ಗ್ರೇವಿ ಬೇಕಂದ್ರೆ ಕಡಿಮೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಸಾರು ಥರ ಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೊಬೋದು ನೀವು. ಇಲ್ಲ ಹುಳಿ ಉಪ್ಪು ಖಾರ ನೋಡ್ಬಿಟ್ಟು ಈಗ ಕೂಡ ಸೇರಿಸ್ಕೊಬೋದು. ನೋಡಿ ಚೆನ್ನಾಗಿದು ಕುದೀತಾ ಇದೆ. ಇದು ಕಡುಬು, ರೊಟ್ಟಿ ಹಾಗೆ ಮುದ್ದೆ ಈ ತರ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಹುಳಿ ಹುಳಿ ಇರುತ್ತಲ್ಲ, ಹುಳಿ ಉಪ್ಪು ಖಾರ ಅದು ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಮೀನ್ ಸಾರು ರೆಡಿ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ. ಅದು ಫ್ಲೇವರ್ ಅಂದ್ರೆ ಅದ್ರ ಸ್ಮೆಲ್ ಇದೆಯಲ್ವಾ, ಬಾಯಲ್ಲಿ ನೀರು ಬರ್ಸುತ್ತೆ ಅದು. ಮೀನ್ ಸಾಂಬಾರ್ ಹಾಗೆ ಅಲ್ವಾ, ತುಂಬಾ ಚೆನ್ನಾಗಿ ನಮ್ಮಮ್ಮ ಅದು ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡಿ ಮೀನ್ ಸಾರು ರೆಡಿ ಆಗಿದೆ. ಸೊ ನೆಕ್ಸ್ಟ್ ನಾವು ಅದೇ ಮಸಾಲೆನ ಈ ಫ್ರೈಗೆ ನಾವು ಅದೇ ಸೇಮ್ ಮಸಾಲೆನ ಹಾಕ್ಬಿಟ್ಟು ಫ್ರೈಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮೀನನ್ನ ಕಟ್ ಮಾಡ್ಕೊಂಡಿರೋದು ನೋಡಿ, ಆ ಮಸಾಲೆಗೆ ಮೀನನ್ನ ಕಲಸ್ಕೊಂಡು ಇಟ್ಕೊಂಡಿರೋದು.
ಫ್ರೈ ಮಾಡೋದಕ್ಕೆ. ನೋಡಿ ಇಲ್ಲಿ ಮೀನಿಗೆ ನಾವು ಅಕ್ಕಿ ಹಸಿಟ್ಟು ಅಥವಾ ಸೂಜಿ ರವೆ ರವೆ ಇರುತ್ತಲ್ವ, ಅದರಲ್ಲಿ ಅದ್ಬಿಟ್ಟು ಫ್ರೈ ಮಾಡ್ಕೋಬೇಕಂದ್ರೆ ಗರಿ ಗರಿ ಬರುತ್ತೆ ಮೀನು ಅಂತ ಹೇಳ್ಬಿಟ್ಟು ಫ್ರೈ. ಅಕ್ಕಿ ಹಸಿಟ್ಟು ತಪ್ಪಿದ್ರೆ ರವೆ, ಎರಡರಲ್ಲಿ ಒಂದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಬಂದಿದೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದೆ ಎಲ್ಲರಿಗೂ thanks. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you.